ಭಿನ್ನಹವ ಕೇಳುವವನೇ, ನನ್ನ ಕಣ್ಣೀರ ಕಾಣುವವನೇ, ಸುಖವ ಕೊಡುವವನೇ, ಸ್ತೋತ್ರ ಏಸಯ್ಯ. ಸುಖವ ಕೊಡುವವನೇ, ಸ್ತೋತ್ರ ಏಸಯ್ಯ. ಕಣ್ಣೀರಿನಿಂದ ಬಳಲ್ತಿದ್ಯಾ? ನಿನ್ನವರು ನಿನ್ನನ್ನು ಅರ್ಥ ಮಾಡ್ಕೊಳ್ತಿಲ್ಲ. ನಿನ್ನ ಮನೆ, ನಿನ್ನ ಕುಟುಂಬ, ನಿನ್ನ ಸಭೆ ನಿನ್ನ ಅರ್ಥ ಮಾಡ್ಕೊಳ್ತಿಲ್ಲ. ಅನ್ಯರಿಗಿಂತ ಕೀಳಾಗಿ ನಿನ್ನನ್ನು ಮಾತನಾಡಿ ನೋಯಿಸ್ತಿದ್ದಾರೆ. ದೇವರು ಹೇಳ್ತಾನೆ, ನಿನ್ನ ಕಣ್ಣೀರನ್ನು ಕಾಣುವವನು ನಿನಗೆ ಸುಖವನ್ನು ಕೊಡುವಾತನು. ದೇವರು ಏನನ್ನು ನೋಡ್ತಿದ್ದಾನಂದ್ರೆ, ನಿನ್ನ ಅಂತರಂಗದಲ್ಲಿ ಅಡಗಿರುವ ಪ್ರತಿ ದುಃಖವನ್ನು ಆತನು ನೋಡುವಂತ ದೇವರಾಗಿದ್ದಾನೆ. ಯೇಸು ಸ್ವಾಮಿ ಸರ್ ಹೋಗುವಾಗ ಒಬ್ಬ ಯೌವನಸ್ಥನ ಕಳ್ಕೊಂಡಂತ ತಾಯಿ ಎಷ್ಟೋ ದುಃಖದಿಂದ ಹೃದಯ ತುಂಬಿಕೊಂಡು ವೇದನೆಯಿಂದಿದ್ದಾಳೆ. ಆಲ್ರೆಡಿ ಗಂಡ ತೀರ್ಕೊಂಡಿದ್ದಾನೆ, ಈಗ ವಯಸ್ಸಿಗೆ ಬಂದಂತ ಮಗನೂ ತೀರ್ಕೊಂಡಿದ್ದಾನೆ. ನನಗೆ ಯಾರು ದಿಕ್ಕು, ನನಗೆ ಇನ್ನು ಮೇಲೆ ಯಾರೂ ಇಲ್ಲ ಅಂತ ಅಂದುಕೊಂಡು ಅಳುತ್ತಾ ಆ ಒಂದು ಸಮಾಧಿ ಕಡೆಗೆ ಹೋಗುವಾಗ ಯೇಸು ಸ್ವಾಮಿ ಅಲ್ಲಿಗೆ ಬಂದು, ಅಮ್ಮ ಅಳಬೇಡ. ಆಕೆಯ ಹೃದಯದಲ್ಲಿ ಎಷ್ಟು ದುಃಖ ಇದೆಯೋ ಕರ್ತನಿಗೆ ಅರ್ಥವಾಯಿತು. ಎಲ್ಲರೂ ದುಃಖವನ್ನು ತ- ಏನು ನಿಲ್ಲಿಸಲು ಪ್ರಯತ್ನ ಪಟ್ಟರು. ಆದರೆ ಕರ್ತನು ಕಣ್ಣೀರನ್ನು ಒರೆಸಿ ತಿರುಗಿ ನಷ್ಟವನ್ನು ಆತನು ತಿರುಗಿ ಕಟ್ಟಿಕೊಟ್ಟನು. ಹಲ್ಲೆಲೂಯಾ, ದೇವರಿಗೆ ಸ್ತೋತ್ರವಾಗಲಿ. ನಮ್ಮ ಕಣ್ಣೀರು ನೋಡುವ ದೇವರು ಬಿಡುಗಡೆ ಕೊಟ್ಟು ಸುಖವನ್ನು ಕೊಡುವ ಆತನಾಗಿದ್ದಾನೆ.